Shri Ganapati Sharada ಗುರುಭ್ಯೋ ನಮಃ. ಶ್ರೀರಾಮ ರಾಮ ರಾಮೇತಿ ರಮೇ ರಾಮೇ ಮನೋರಮೆ ಸಹಸ್ರನಾಮ ತತ್ತುಲ್ಯಂ ರಾಮನಾಮ ವರಾನನೆ. ಶ್ರೋತೃಗಳಿಗೆ ಶ್ರೀಮದ್ ವಾಲ್ಮೀಕಿ ರಾಮಾಯಣದ ಅಯೋಧ್ಯ ಕಾಂಡದಲ್ಲಿ ವನ್ಯ ಮೃಗಗಳು ಭಯಗೊಂಡು ಓಡುತ್ತಿರುವುದನ್ನು ನೋಡಿ ಶ್ರೀರಾಮನು ಕಾರಣವನ್ನು ತಿಳಿಯಲು ಲಕ್ಷ್ಮಣನಿಗೆ ಹೇಳಿದುದು. ಲಕ್ಷ್ಮಣನು ಮರವನ್ನು ಹತ್ತಿ ಅಪಾರ ಸೈನ್ಯವನ್ನು ವೀಕ್ಷಿಸಿ ಭರತನು ತಮಗೆ ಕೇಡನ್ನು ಬಯಸಿಯೇ ಬಂದಿರುವನೆಂದು ಭಾವಿಸಿ ಕೋಪದಿಂದ ಉದ್ಗರಿಸಿದುದು ಎಂಬ ತೊಂಬತ್ತ ಆರನೆಯ ಸರ್ಗಕ್ಕೆ ಸ್ವಾಗತ. ತಾಂ ತಥಾ ದರ್ಶಯಿತ್ವಾತು ಮೈಥಿಲೀಂ ಗಿರಿಣಿಂ ನಗಾಂ ನಿಶಾಸ್ ನಿಶಸಾದ ಗಿರಿಪ್ರಸ್ಥೆ ಸೀತಾಂ ಮಾಂಸೇನ ಛಂದಯನ್. ಹೀಗೆ ಶ್ರೀರಾಮನು ಮೈಥಿಲಿಗೆ ಮಂದಾಕಿನಿ ನದಿಯನ್ನು ತೋರಿಸಿ ಚಿತ್ರಕೂಟ ಪರ್ವತದಲ್ಲಿದ್ದ ಪರ್ಣಶಾಲೆಗೆ ಹಿಂದಿರುಗಿದನು. ಹಸಿವಿನಿಂದ ಬಳಲಿದ್ದ ಸೀತೆಯನ್ನು ಮಾಂಸದಿಂದ ತೃಪ್ತಿಗೊಳಿಸುತ್ತಾ ಹೇಳಿದನು, ಸೀತೆ, ಈ ಮಾಂಸವು ತಿನ್ನಲು ಯೋಗ್ಯವಾಗಿದೆ, ಇದನ್ನು ತಿನ್ನು. ಇದು ಅಗ್ನಿಯಿಂದ ಬೇಯಿಸಿದ್ದು, ಬಹಳ ರುಚಿಕರವಾಗಿದೆ, ಇದನ್ನು ಆಸ್ವಾದಿಸು. ಇವೇ ಮುಂತಾದ ಸವಿಮಾತುಗಳೊಡನೆ ಶ್ರೀರಾಮನು ಸೀತೆಗೆ ಭೋಜನ ಮಾಡಿಸುತ್ತಿದ್ದನು. ಹೀಗೆ ಧರ್ಮಾತ್ಮನಾದ ಶ್ರೀರಾಮನು ಸೀತೆಯೊಡನೆ ಅರಣ್ಯದಲ್ಲಿ ಸಂತೋಷದಿಂದ ಕಾಲ ಕಳೆಯುತ್ತಿದ್ದನು. ಹೀಗೆಯೇ ಇರುತ್ತಿರುವಾಗ ಶ್ರೀರಾಮನ ಪರ್ಣಶಾಲೆಗೆ ಅನತಿ ದೂರದಲ್ಲಿದ್ದ ಭರತನ ಸೈನ್ಯದ ಚಲನವಲನಗಳಿಂದ ಹುಟ್ಟಿದ ಧೂಳಿಯು ಮತ್ತು ಶಬ್ದವು ಆಕಾಶವನ್ನೇ ವ್ಯಾಪಿಸಿತು. ಈ ಮಧ್ಯದಲ್ಲಿ ಸೈನಿಕರ ಕೋಲಾಹಲ ಶಬ್ದದಿಂದ ಭಯಪೀಡಿತವಾದ ಮದಿಸಿದ ಕಾಡಾನೆಗಳು ತಮ್ಮ ಗುಂಪುಗಳಿಂದ ದಿಕ್ಕಾಪಾಲಾಗಿ ಓಡಿ ಹೋಗುತ್ತಿದ್ದವು. ಪರ್ಣಶಾಲೆಯಲ್ಲಿದ್ದ ರಾಘವನು ಸೈನ್ಯದ ಕೋಲಾಹಲ ಶಬ್ದವನ್ನು ಕೇಳಿದನು ಹಾಗೂ ಭಯದಿಂದ ಓಡಿ ಹೋಗುತ್ತಿದ್ದ ಮದಿಸಿದ ಸಲಗಗಳನ್ನು ನೋಡಿದನು. ಕೂಡಲೇ ಮಹಾ ತೇಜಸ್ವಿಯಾದ ಲಕ್ಷ್ಮಣನಿಗೆ ಹೇಳಿದನು, ಲಕ್ಷ್ಮಣ, ನಿನ್ನಿಂದ ಸುಮಿತ್ರೆಯು ಸುಪುತ್ರವತಿಯಾಗಿದ್ದಾಳೆ, ನಿನಗೆ ಮಂಗಳವಾಗಲಿ. ಇಲ್ಲಿ ನೋಡು, ಆನೆಗಳು ಹಿಂಡು ಹಿಂಡಾಗಿ ಓಡಿ ಹೋಗುತ್ತಿವೆ. ಬಹು ಭಯಂಕರವಾದ ಮೇಘದ ಧ್ವನಿಯಂತೆ ಗಂಭೀರವಾದ ಧ್ವನಿಯು ಕೇಳಿ ಬರುತ್ತಿದೆ. ಕೆರಳಿದ ಸಿಂಹಗಳ ಭಯದಿಂದ ಆನೆಗಳ ಗುಂಪುಗಳು, ಕಾಡು ಕೋಣಗಳ ಗುಂಪುಗಳು, ಜಿಂಕೆಗಳ ಗುಂಪುಗಳು ದಿಕ್ಕಾಪಾಲಾಗಿ ಓಡಿ ಹೋಗುತ್ತಿರಬಹುದು. ಅಥವಾ ರಾಜನೋ ರಾಜಪುತ್ರನೋ ಈ ಅರಣ್ಯಕ್ಕೆ ಬೇಟೆಯಾಡಲು ಬಂದಿರಬಹುದು. ಅಥವಾ ಯಾವುದಾದರೂ ಸಿಂಹವೋ ಹುಲಿಯೋ ಈ ಅರಣ್ಯಕ್ಕೆ ಬಂದು ಪ್ರಾಣಿಗಳಿಗೆ ಭಯವನ್ನು ಉಂಟು ಮಾಡಿರಬಹುದು. ಚಿತ್ರಕೂಟ ಪರ್ವತವೀಗ ಪಕ್ಷಿಗಳ ಸಂಚಾರಕ್ಕೂ ದುಸ್ಸಾಧ್ಯವಾಗಿದೆ. ಆದುದರಿಂದ ಎಲ್ಲ ವಿಷಯಗಳನ್ನು ಯಥಾವತ್ತಾಗಿ ತಿಳಿದುಕೊಂಡು ಬಾ. ಶ್ರೀರಾಮನು ಹೀಗೆ ಹೇಳಿದೊಡನೆಯೇ ಲಕ್ಷ್ಮಣನು ತೊರೆಯಿಂದ ಹೂಗಳಿಂದ ನಿಬಿಡವಾಗಿದ್ದ ಸಾಲವೃಕ್ಷವೊಂದನ್ನು ಹತ್ತಿ ಎಲ್ಲ ಎಲ್ಲ ದಿಕ್ಕುಗಳನ್ನು ನೋಡಲು ಆಸಕ್ತನಾಗಿ ಮೊದಲು ಪೂರ್ವ ದಿಕ್ಕನ್ನು ನೋಡಿದನು. ಪೂರ್ವ ದಿಕ್ಕಿನಲ್ಲಿ ಏನನ್ನೂ ಕಾಣದೆ ದಕ್ಷಿಣ ದಿಕ್ಕಿಗೂ ಪಶ್ಚಿಮ ದಿಕ್ಕಿಗೂ ತಿರುಗಿ ನೋಡಿದನು. ಆ ದಿಕ್ಕುಗಳಲ್ಲಿಯೂ ಏನೂ ಕಾಣಿಸಲಿಲ್ಲ. ಕಡೆಯದಾಗಿ ಉತ್ತರ ದಿಕ್ಕಿಗೆ ತಿರುಗಿದನು. ಆ ದಿಕ್ಕಿನಲ್ಲಿ ಅವನು ಗಜಾಶ್ವ ರಥ ಪದಾತಿಗಳಿಂದ ಸಜ್ಜಾಗಿ ನಿಂತಿದ್ದ ದೊಡ್ಡ ಚತುರಂಗ ಬಲವನ್ನೇ ನೋಡಿದನು. ಒಡನೆಯೇ ಲಕ್ಷ್ಮಣನು ರಾಮನ ಸಮೀಪಕ್ಕೆ ಬಂದು ಆನೆಗಳಿಂದಲೂ ಕುದುರೆಗಳಿಂದಲೂ ಧ್ವಜಗಳಿಂದಲೂ ವಿಭೂಷಿತವಾದ ರಥಗಳಿಂದಲೂ ಪರಿಪೂರ್ಣವಾಗಿರುವ ಮಹಾಸೈನ್ಯವು ಬಂದಿರುವುದನ್ನು, ಮುಂದೆ ಮಾಡಿಕೊಳ್ಳಬೇಕಾದ ಸಿದ್ಧತೆಯ ವಿಷಯವನ್ನು ಶ್ರೀರಾಮನಿಗೆ ಹೇಳಿದನು. ಅಗ್ನಿಂ ಸಂಶಯಮ ಸಂಶಮಯತ್ವಾರ್ಯ ಸೀತಾ ಚ ಭಜತಾಂ ಗುಹಾಂ ಸಜ್ಜಂ ಸಜ್ಜಂ ಕುರುಷ್ವ ಚಾಪಂಚ ಶರಾಂಶ್ಚ ಕವಚಂ ತಥಾ. ಆರ್ಯನೇ, ಯಜ್ಞೇಶ್ವರನನ್ನು ಬೇಗ ಆರಿಸಿಬಿಡು. ಸೀತೆಯು ಗುಹೆಯ ಒಳಗಡೆಗೆ ಹೊರಟು ಹೋಗಲಿ. ನೀನು ಧನುರ್ಬಾಣಗಳನ್ನು ಧರಿಸಿ ಧನುಸ್ಸಿಗೆ ಹೆದೆಯೇರಿಸಿ ಸಿದ್ಧನಾಗು, ಕವಚವನ್ನು ತೊಟ್ಟುಕೋ. ಲಕ್ಷ್ಮಣನು ಆತುರಾತುರವಾಗಿ ಹೀಗೆ ಹೇಳಿದರು. ಶ್ರೀರಾಮನು ಸಾವಧಾನದಿಂದಲೇ ಲಕ್ಷ್ಮಣನಿಗೆ ಹೇಳಿದನು, ಮಗು ಲಕ್ಷ್ಮಣ, ಸರಿಯಾಗಿ ನೋಡು. ಧ್ವಜಾದಿ ಚಿಹ್ನೆಗಳಿಂದ ಇದು ಯಾರ ಸೈನ್ಯವಿರಬಹುದೆಂಬುದನ್ನು ತಿಳಿದುಕೊಂಡೆಯಾ? ಶ್ರೀರಾಮನು ಹೀಗೆ ಹೇಳಲು ಲಕ್ಷ್ಮಣನು ಯಜ್ಞೇಶ್ವರನೋಪಾದಿಯಲ್ಲಿ ತನ್ನ ಅಮಿತವಾದ ತೇಜಸ್ಸಿನಿಂದ ಅಖಂಡ ಸೇನೆಯನ್ನು ದಹಿಸಿ ಬಿಡುವನೋ ಎಂಬಂತೆ ಅತ್ಯಂತ ಕೋಪಾವಿಷ್ಟನಾಗಿ ಹೇಳಿದನು. ನಾನು ಅದೆಲ್ಲವನ್ನು ನೋಡಿಯೇ ಹೇಳುತ್ತಿರುವೆನಣ್ಣ. ಕೈಕೇಯಿಯ ಮಗನಾದ ಭರತನು ತಾಯಿಯು ಕೃತ್ರಿಮದಿಂದ ಕೊಡಿಸಿಕೊಟ್ಟ ರಾಜ್ಯದ ಪಟ್ಟಾಭಿಷೇಕವನ್ನು ಮಾಡಿಕೊಂಡು ಅಷ್ಟರಿಂದಲೂ ತೃಪ್ತನಾಗದೆ ನಿಷ್ಕಂಟಕವಾದ ರಾಜ್ಯವನ್ನು ಶಾಶ್ವತವಾಗಿ ಆಳಬೇಕೆನ್ನುವ ದುರಾಸೆಯಿಂದ ನಮ್ಮಿಬ್ಬರನ್ನು ಸಂಹರಿಸಲು ಸೈನ್ಯ ಸಮೇತನಾಗಿ ಇಲ್ಲಿಗೆ ಆಗಮಿಸಿದ್ದಾನೆ. ಅದು ನೋಡು, ಅಲ್ಲಿ ಎತ್ತರವಾದ ಮತ್ತು ಶೋಭಾಯಮಾನವಾದ ವೃಕ್ಷವೊಂದು ಕಾಣುತ್ತಿದೆಯಲ್ಲವೇ? ಅದರ ಸಮೀಪದಲ್ಲಿಯೇ ಇರುವ ರಥದಲ್ಲಿ ಎತ್ತರವಾದ ದಂಡದಿಂದ ಕೂಡಿರುವ ಕೋವಿದಾರ ಧ್ವಜವು ವಿರಾಜಿಸುತ್ತಿದೆ. ಕುದುರೆ ಸವಾರರು ಸ್ವೇಚ್ಛೆಯಿಂದ ಶೀಘ್ರವಾಗಿ ಹೋಗುವ ಕುದುರೆಗಳ ಮೇಲೆ ಕುಳಿತು ಭರತನನ್ನು ಸೇವಿಸುತ್ತಿದ್ದಾರೆ. ಗಜಾರೋಹಿಗಳು ಆನೆಗಳ ಮೇಲೆ ಕುಳಿತು ಆನಂದೋತ್ಸಾಹಗಳಿಂದಿದ್ದಾರೆ. ಈ ಸಮಯದಲ್ಲಿ ನಾವಿಬ್ಬರು ಧನುಸ್ಸುಗಳನ್ನು ಹಿಡಿದು ಚಿತ್ರಕೂಟ ಗಿರಿದುರ್ಗದಲ್ಲಿ ಸಿದ್ಧರಾಗಿ ನಿಲ್ಲೋಣ, ಅಥವಾ ಸನ್ನದ್ಧರಾಗಿ ಆಯುಧಗಳನ್ನೆತ್ತಿ ಎಲ್ಲಿಯಾದರೂ ಇರೋಣ. ಕೋವಿದಾರ ಧ್ವಜನಾದ ಭರತನು ಯುದ್ಧಕ್ಕೆ ಬರುವನೇ? ಹಾಗೆ ಬಂದ ಅವನನ್ನು ಪರಾಜಯಗೊಳಿಸಿ ನಮ್ಮ ಬಂಧಿ ನಮ್ಮ ಬಂಧಿಯನ್ನಾಗಿ ನಾವು ಮಾಡಿಕೊಳ್ಳುವೆವು. ಇದೇ ನನ್ನ ನಿರಂತರವಾದ ಬಯಕೆಯಾಗಿತ್ತು. ಯಾವನ ಸಲುವಾಗಿ ನಾವು ಇಷ್ಟೊಂದು ಕಷ್ಟಕ್ಕೆ ಸಿಲುಕಿದೆವೋ ಅಂತಹ ಭರತನನ್ನು ನಾನು ಯಾವಾಗ ನೋಡುವೆನು, ಅವನ ಮೇಲಿನ ಸೇಡನ್ನು ಯಾವಾಗ ತೀರಿಸಿಕೊಳ್ಳುವೆನು ಎಂದೇ ಯಾವಾಗಲೂ ನಾನು ಯೋಚಿಸುತ್ತಿದ್ದೆನು. ಇವನ ಕಾರಣದಿಂದಲೇ ನೀನು ಶಾಶ್ವತವಾದ ರಾಜ್ಯಸಿಂಹಾಸನದಿಂದ ಚ್ಯುತನಾದೆ. ನಿನಗೂ ನನಗೂ ಮತ್ತು ಜಾನಕಿಗೂ ಅರಣ್ಯವಾಸವು ಪ್ರಾಪ್ತವಾಗಿತು. ಈಗ ಆ ನಮ್ಮ ಶತ್ರುವು ತಾನಾಗಿಯೇ ಎಲ್ಲಿಗೆ ಬಂದಿದ್ದಾನೆ. ಈಗ ಇವನು ವದಾರ್ಹನೇ ಸರಿ.
ಭರತಸ್ಯ ವಧೇ ದೋಷಂ ನಾಹಂ ಪಶ್ಯಾಮಿ ರಾಘವ. ರಾಘವ, ಭರತನನ್ನು ವಧಿಸುವುದರಲ್ಲಿ ನನಗೆ ಯಾವ ದೋಷವೂ ಕಾಣುತ್ತಿಲ್ಲ. ಪೂರ್ವಪಕಾರ ಪೂರ್ವಾಪಕಾರಿಣಾಂ ತ್ಯಾಗೇ ನಹ್ಯಧರ್ಮೋ ವಿಧೀಯತೆ ಪೂರ್ವಾಪಕಾರಿ ಭರತಸ್ತ್ಯಕ್ತ ಧರ್ಮಶ್ಚ ರಾಘವ. ಮೊದಲು ಅಪಕಾರ ಮಾಡಿದವನನ್ನು ಕೊಲ್ಲುವುದು ಅಧರ್ಮವೆನಿಸುವುದಿಲ್ಲ. ಈ ಹಿಂದೆಯೇ ಭರತನು ನಿನ್ನ ರಾಜ್ಯ ಚ್ಯುತಿಗೆ ಕಾರಣನಾಗಿ ನಿನಗೆ ಅಪರಾ ಅಪಕಾರವನ್ನೆಸಗಿದ್ದಾನೆ. ಮೇಲಾಗಿ ನಮ್ಮನ್ನು ಕೊಲ್ಲಲು ಬಂದಿರುವನಾದ ಕಾರಣ ಇವನು ಧರ್ಮವನ್ನು ಸಂಪೂರ್ಣವಾಗಿ ಪರಿತ್ಯಜಿಸಿದ್ದಾನೆ. ಆದುದರಿಂದ ಇವನನ್ನು ವಧಿಸುವುದು ಸರ್ವಥಾ ಯೋಗ್ಯವಾಗಿದೆ. ಇವನನ್ನು ಸಂಹರಿಸಿದ ನಂತರ ಸಮಗ್ರವಾದ ಭೂಮಂಡಲವನ್ನು ನೀನು ಶಾಸನ ಮಾಡು. ಆನೆಯಿಂದ ಬುಡ ಸಹಿತ ಕೀಳಲ್ಪಟ್ಟ ವೃಕ್ಷದಂತೆ ಯುದ್ಧದಲ್ಲಿ ನನ್ನಿಂದ ಹತನಾಗಿ ಬೀಳುವ ಮಗನನ್ನು ರಾಜ್ಯ ಕಾಮುಕಳಾದ ಕೈಕೇಯಿಯು ಅತ್ಯಂತ ದುಃಖದಿಂದ ನೋಡಲಿರುವಳು. ನಾನು ವಧಿಸುವುದು ಭರತನನ್ನು ಮಾತ್ರವಲ್ಲ, ನೆಂಟರಿಷ್ಟರ ಸಮೇತವಾಗಿ ಕೈಕೇಯಿಯನ್ನು ವಧಿಸುತ್ತೇನೆ. ಇಂದಾದರೂ ಈ ಪೃಥ್ವಿಯು ಕೈಕೇಯಿ ರೂಪದ ಮಹಾಪಾಪದಿಂದ ವಿಮುಕ್ತವಾಗಲಿ. ನಾನು ಇದುವರೆಗೂ ತಡೆದುಕೊಂಡಿದ್ದ ಕ್ರೋಧವನ್ನು ಮತ್ತು ತಿರಸ್ಕಾರವನ್ನು ಹುಲ್ಲು ಮೆದೆಗೆ ಬೆಂಕಿಯನ್ನಿಡುವಂತೆ ಶತ್ರು ಸೈನ್ಯದಲ್ಲಿ ಕಕ್ಕಿಬಿಡುತ್ತೇನೆ. ಈಗಲೇ ನಾನು ನನ್ನ ನಿಶಿತವಾದ ಅಸ್ತ್ರಗಳಿಂದ ಶತ್ರು ಪಕ್ಷದ ಸೈನಿಕರ ಶರೀರಗಳನ್ನು ತುಂಡರಿಸಿ ಈ ಚಿತ್ರಕೂಟದ ಕಾನನವನ್ನು ರಕ್ತಮಯವನ್ನಾಗಿ ಮಾಡಿಬಿಡುತ್ತೇನೆ. ನನ್ನ ನಿಶಿತಾಸ್ತ್ರಗಳಿಂದ ಭೇದಿಸಲ್ಪಡುವ ಹೃದಯಗಳುಳ್ಳ ಆನೆಗಳನ್ನು, ಕುದುರೆಗಳನ್ನು ಮತ್ತು ನನ್ನಿಂದ ಹತರಾಗುವ ಮನುಷ್ಯರನ್ನು ಮಾಂಸವನ್ನು ತಿನ್ನುವ ದುಷ್ಟ ಮೃಗಗಳು ಕಚ್ಚಿಕೊಂಡು ಅತ್ತಿತ್ತ ಎಳೆದಾಡಲಿ. ಸೈನ್ಯ ಸಮೇತನಾದ ಭರತನನ್ನು ಈ ಮಹಾರಣ್ಯದಲ್ಲಿ ಸಂಹರಿಸಿ ಬಾಣಗಳ ಋಣವನ್ನು ಮತ್ತು ಧನುಸ್ಸಿನ ಋಣವನ್ನು ತೀರಿಸಿ ಋಣಮುಕ್ತನಾಗುತ್ತೇನೆ. ಇದರಲ್ಲಿ ಸಂಶಯವೇ ಇಲ್ಲ. ಇದು ಶ್ರೀಮದ್ ವಾಲ್ಮೀಕಿ ರಾಮಾಯಣದ ಅಯೋಧ್ಯಾಕಾಂಡದ ತೊಂಬತ್ತ ಆರನೆಯ ಸರ್ಗವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.